ಗೈಸ್, ಬಸ್ ಮಿಸ್ ಆಗ್ಬಿಟ್ಟೈತೆ, ನಡ್ಕೊ ಹೋಗ್ತಿದೀವಿ ಗೈಸ್.
ಯಾಕೆ?
ಸೊ ಗೈಸ್, ಇವಾಗ ನಾವು ನಮ್ಮ ತೋಟದಲ್ಲಿ ಬಂದಿದ್ದೀವಿ ನೋಡಿ. ಸೊ ಗೈಸ್, ನಮ್ಮ ಡ್ಯಾಡಿ ಅವರು ಜ್ಯೂಸ್ ಮಾಡ್ಕೊಂಡ್ರು, ಕರ್ಬೂಜ ಜ್ಯೂಸ್. ಮನು ಆಂಟಿ ಅಂತ ಇವ್ರ ಹೆಸರು. ಏನ್ ಇನ್ನು ಬಟ್ಟೆ ಒಗಿಬೇಕು, ಪಾತ್ರೆ ಬೆಳಗ್ಬೇಕು, ಕೆಲಸ ಮಾಡ್ದಂತೆ ಫೋನ್ ನೋಡ್ತಾ ಕೂತಿದ್ರು.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ನೋಡಿ ಗೈಸ್, ನಮ್ಮ ಅಮ್ಮ ಇಲ್ಲಿ ಹೆಂಗ್ ಆಟಾಡ್ತವ್ರೆ.
ಇದೆ.
ಗೈಸ್, ಬಂಪರ್ ಲಾಟ್ರಿ ನನ್ನ ತಂಗಿ ಏನೋ ಕೊಟ್ಟವಳೆ ಬಿಸ್ಕೆಟ.
ಏಯ್ ಮುಂದೆ ಸುಮ್ಮನೆ ಲೂಸ್ ಬಂದ್ಬಿಟ್ಟದ ಅದು ಬೇರೆ.
ಯಾರು morning guys, welcome to AI Poorvik Gowda YouTube channel. So guys, ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮೂರಿಂದ ನಾವು ಈ ಊರಿಂದ ನಾವು ನಮ್ಮೂರಿಗೆ ಹೋಗ್ತಿದ್ದೀವಿ ಗೈಸ್. ಅನ್ಬಾರ್ದು ತಗೋತಿದಾರೆ ಇಲ್ಲೆಲ್ಲ.
ಇನ್ನೇನು ರಜಾ ಕೊಟ್ಟಾರಲ್ಲಣ್ಣ.
ಸೊ ಗೈಸ್, ಇವತ್ತಿನ vlog ಡೇ ವ್ಲಾಗ್ಸ್ ಆಗಿರುತ್ತೆ. ಏನಾಗುತ್ತೆ ಎಲ್ಲ ತೋರಿಸ್ತೀನಿ, ಪ್ಲೀಸ್ ಯಾರು ಸ್ಕಿಪ್ ಮಾಡ್ದೆ ನೋಡಿ ಗೈಸ್, ಪ್ಲೀಸ್.
ಹ್ಞೂ, ಉಗ್ಗು ಬಣ್ಣ ಅಲ್ಲಿ ಮೆತ್ಕೊಂಡು.
ಉಗುರು ಬಣ್ಣ ಕೇಳ್ತಾರೆ ಗೈಸ್ ಇವಳು. ನೇಲ್ ಪಾಲಿಶ್ ಕೇಳ್ತಾವಳೆ, ನೇಲ್ ಪಾಲಿಶ್
ಹ್ಞೂ, ಕೊಡ್ ಬಾ. ಏನ?
ಅಲ್ಲಿ ತಗೊಳ್ಳಿ ತಗೊಳ್ಳಿ, ಇಲ್ಲೆಲ್ಲ ನೋಡಿ. ಸೊ ಗೈಸ್, ನಾವಾಗ್ಲೂ ನಮ್ಮಮ್ಮ ಅನ್ಬೇಟ್ನೇ ತಗೊಳತೈತೆ. ಆಲ್ರೆಡಿ ಎಷ್ಟು ವರ್ಷ ಎಷ್ಟು ತಗೊಂಡಿದ್ದೀರವ? ಸೊ ಗೈಸ್, ಕಾರಲ್ಲಿ ಹೋಗೋಕ್ಕಾಗಲ್ಲ, ನಮ್ಮಪ್ಪ ಹೊಸ ಮುಡಿ ತಗಾಡ್ತಿದ್ರು.
ನೋಡಿ ನಿಂತಿದ್ದದು.
ಸೊ ಬಸ್ಸಲ್ಲ ಬಂದ್ವಾ, ಬಸ್ಸಲ್ಲ ಹೋಗ್ತೀವಿ ಗೈಸ್. ಈ ಬಸ್ ಅಂದರೆ ಒಂದು ತೊಂದರೆ ಗೈಸ್, ಬಸ್ ಸಿಗಲ್ಲ, ಲೇಟ್ ಆಗುತ್ತೆ.
ಅವ ಅಣ್ಣ ಮೂಗಲ್ಲಿ ಬಂದು ಇಟ್ಕೊತಾನೆ.
ಸೊ ಗೈಸ್
ಕೊಡ್ಲ ಫೋನ್ ಅಂತೆ.
ಫೋನ್ ಕೂಡ ಆಫ್ ಮಾಡ್ಬಿಟ್ಟು ಸ್ಕ್ಯಾನ್ ಮಾಡ್ಬೇಕು.
ಸ್ಕ್ಯಾನ್ ಮಾಡ್ಬೇಕಂತೆ ಗೈಸ್. ಈ ಅಂಗಡಿನೇ ನಮ್ಮಮ್ಮ ಅಂತೂ ಈ ಫುಲ್ಲು ಹತ್ತು ಹತ್ತು ಅಂದ್ಬಿಟ್ಟು ಎಲ್ಲ ಡಿಸೈನ್ ಅಂದ್ಬಿಟ್ಟು ಇಟ್ಕೋತಾರೆ. ಇಲ್ಲಿ ಇಟ್ಕೊಳ್ಳಿ, ಇಟ್ಕೊಳ್ಳಿ,
ರೂಪಾಯ. ಇದು ಪಿಂಕ್ ಕಲರ್ ಕೊಡಿ ಅಣ್ಣ.
ತೋರಿಸ್ತೀನಿ
20 ರೂಪಾಯಿ ಮಾಡ್ಕೋಬೇಕು.
ಕೇಳ್ತಾರೆ.
ನಾನು. ನೋಡಿ ಗೈಸ್, ಇಲ್ಲಿ ಇಷ್ಟು ತಗೊಂಡಿರೋದು.
20 ರೂಪಾಯಿ ಮಾಡ್ಕೊ ಕೊಡೋಣ.
20 ಅವ್ರು ಹೇಳೋದು.
20 ನಾನು ಹೇಳೋದು.
ಇವಳು ಬೇರೆ ಉಗುರು ಬಣ್ಣ ತಗೊಂಡ್ರೆ.
ಕೇಳಿಸ್ತು.
ಏ, ಅಲ್ಲಿ ಚೆನ್ನಾಗೈತೆ, ಇಸ್ಕೊಳ್ಳಿ ಮನೆ.
ಏ, ಚೇಂಜ್ ಇಲ್ಲ ಕಣ್, ಕೊಡು, ಫೋನ್
15 ರೂಪಾಯಿ ಯಾರು ಕೊಟ್ಟರು?
20 ರೂಪಾಯಿ ಇಸ್ಕೊತಾಳೆ.
ಪೇ ಮಾಡ್ತೀನಿ ಮಗ.
ಗೈಸ್, ಬಸ್ ಮಿಸ್ ಆಗ್ಬಿಟ್ಟೈತೆ, ನಡ್ಕೊ ಹೋಗ್ತಿದೀವಿ ಗೈಸ್. ತುಂಬಾ ಬೇಜಾರೈತೈತೆ, ನಡ್ಕೊ ಹೋಗ್ಬೇಕು. ಇವ್ರು ಬೇರೆ ನಡ್ಕೊ ಬರ್ತಾರೆ ಗೈಸ್.
ಏನ್ ಹಾಕಂದವ?
ಏನ್ ಗೈಸು ಗೈಸು ಗೈಸ್, ಹಾಯ್ ಹೇಳು. ಹಾಯ್ ಫ್ರೆಂಡ್,
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್,
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್,
ಲೈಕ್ ಮಾಡಿ ಫ್ರೆಂಡ್ಸ್.
ಕಮೆಂಟ್ ಮಾಡಿ ಫ್ರೆಂಡ್.
ಕಮೆಂಟ್ ಮಾಡಿ ಫ್ರೆಂಡ್ಸ್.
ಬಸ್ ಇಲ್ಲ.
12 ಗಂಟೆ ಬಸ್ ಅದೇನೋ ತಗೋಬೇಕಂತ ಅಲ್ಲಿ.
ಸೊ ಗೈಸ್, ನಡ್ಕೊ ಹೋಗ್ತಿದ್ದೀವಿ ಬಿಸಿಲಲ್ಲಿ. ತುಂಬಾ ಕಾಲು ಚಪ್ಪಲಿ ಹಾಕ್ತಾರಂತೂ ಕಾಲು ಬೆಂದಾಗ ಗೈಸ್. ಗೈಸ್, ಯಾವುದೋ ನೋಡ್ಕೊಂಡು ಬಂದು ಸೊ ಹೋಗ್ತಾ ಇದೀವಿ.
ನಮ್ಮಮ್ಮ ನಾನು ನಮ್ಮ ಅಜ್ಜಿ ಗೈಸ್ ಗೈಸ್ ಇವಾಗ ಅಣ್ಣ ಬಿಟ್ಕೊಟ್ಟು. ಸೊ ಈಗ ಆಲ್ರೆಡಿ ಪಟ್ಟಣ ಇದ್ದೀವಿ ಗೈಸ್, ಪಟ್ಟಣ ಇದ್ದೀವಿ. ಗೈಸ್, ನಮ್ಮ ಅಮ್ಮನಿಗೆ ಏನೋ ಖಾಲಿ ಕುಂಡಿ ಹಾಕ್ಸ್ಬೇಕಾಗತ್ತೆ ಗೈಸ್. ನಮ್ಮ ಅಜ್ಜಿ ಇನ್ನೂ ಬಂದಿಲ್ಲ ಅನ್ಸುತ್ತೆ. ಓ ಗೈಸ್, ನಮ್ಮ ಅಜ್ಜಿ ಬಂತು, ನಮ್ಮ ಅಜ್ಜಿ ಬಂದೈತೆ ಗೈಸ್.
11 ಗಂಟೆ ಆಯ್ತಲ್ಲ.
ಸ್ಕೂಟ್ರ್ ಬಂದೈತೆ ಅಜ್ಜಿ. ಸೊ ಗೈಸ್, ನಮ್ಮ ಅಮ್ಮನಿಗೆ ತಾಲಿ ಕುಂಡಿ ಹಾಕ್ಸೈತೆ, ಬಾಕ್ಲು ಹಾಕ್ಬಿಟ್ಟೈತೆ, ಮಧ್ಯಾಹ್ನ ಮಾಡಕ್ಕಂತೆ ಗೈಸ್.
ಕೇಳು, ತಿಂದಂಗಿಲ್ಲ ಆ ಕಡೆ ಕೊಂಡಿ ಆ ಕಡೆ ಬ್ಯಾಗ್ ಮಾಡಿ.
ಸೊ ನಾವು ಆಲ್ರೆಡಿ ಈಗ ಪಟ್ಟಣದಲ್ಲಿದ್ದೀವಿ, ಸರ್ಕಲಲ್ಲಿ.
ಲೇಟ್ ಆಯ್ತು ಅಂತ. ಹಾ.
ಇವಾಗ ಬಂದ್ರಂತೆ ಗೈಸ್. ಆಚೆಯಿಂದ ಒಂದು ಎರಡು ಕ್ಲೋಸ್ ಮಾಡಿ ಇವಾಗ ಬಂದ್ರಂತೆ ಗೈಸ್.
ಎಷ್ಟು ತೆಗಿ.
ಟೈಮ್ ಇದು ಮಾಡುವೆ, ಫೋನ್ ಮಾಡಿ ನೋಡಿ, ನಂಬರ್ ಇದ್ದದ.
ಗೈಸ್, ಇವಾಗ ಆಲ್ರೆಡಿ ನಾವು ಬಸ್ ಸ್ಟ್ಯಾಂಡಲ್ಲಿ ನೋಡಿ.
ಅವನ್ 10 ರೂಪಾಯಿ ಇದೆ.
ಸೊ ಗೈಸ್, ಬಸ್ಗೆ ನಾವು waiting for the bus guys. Oh guys, so guys, ಇನ್ನೂ ಬಸ್ ಬಂದಿಲ್ಲ, ಕಾಯ್ತಾ ಇದೀವಿ.
ಯಪ್ಪ, ಎಷ್ಟು 400 500 ಚೇಂಜ್ ಇತ್ತು ಎಲ್ಲ ದುಡ್ಡಿಗೆ ಪಳ್ಳಿಗೆ ಅನ್ಕೊಂಡೆ ಅದಪ್ಪ.
ಇದು ಅಲ್ಲಿ ಬಸ್ ಬರ್ತದೆ ನೋಡಿ, ಅಲ್ಲಿ ಬಸ್ಸು ಐತೆ, ಅಲ್ಲಿ ಬಸ್ಸು ಅದು ಹೋಗೋಲ್ಲ.
ಏನ್ ಮಾಡಕ್ಕಾನೆ?
ಅದು ಅದು ಇದು
ನೀರ್ ತರ ಬಂದ.
ಹಾ
ನೀರ್ ತರ.
ಎಷ್ಟ ಎಷ್ಟು ಲೀಟ್ರದ?
ಯಾವ್ದೋ 20 ರೂಪಾಯಿ ಕೊಡ್ತಾರ.
1 ಲೀಟ್ರು. ಸೊ ಗೈಸ್, ನೀರು ತರಕ್ ಬಂದಿದ್ದೀವಿ. ಆಂಟಿ, 1 ಲೀಟ್ರ್ ನೀರು ಕೊಡಿ.
ನನ್ಗ್ಯಾಕೆ ವಿಡಿಯೋ ಕಾಲ್ ತೋರಿಸ್ತಾ?
ವಿಡಿಯೋ ಅಲ್ಲ ಇದು, vlog. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲು.
ಯಾವ ಮಾಡ್ತಿದ್ಯ ನೀನು?
ಹಾಂ,
ಅಯ್ಯಪ್ಪ, ಪರವಾಗಿಲ್ಲ.
ಹಾಯ್.
ಕಡೆ ಹುಡುಗ ಆಮೇಲೆ
ಸೊ ಗೈಸ್, ನೀರು ತರತ್ತಿದ್ದೀವಿ.
ಚೇಂಜ್ ಇಸ್ಕೊ ಬರ.
ಚೇಂಜ್ ಇಲ್ಲ, ಇದಕ್ಕೆ ಮಾಡ್ತಿದ್ಯಾ?
ಯಾಕೆ?
ಏನ್ ಅಲ್ಲೇ ಕೊಟ್ಬಿಟ್ಟು ಫೋನ್ ಇದ್ರಲ್ಲಿ ಬಂದ್ಬಿಡ್ನೇನೋ ಅಂತೀನಿ.
ಅಯ್ಯೋ ದೇವ್ರೆ,
ಜೋಕೋ.
ಅದು 10 ರೂಪಾಯಿ ಇದೆ, ಕೊಟ್ಬಿಡು.
ನಂದು 10 ರೂಪಾಯಿ.
5 ರೂಪಾಯಿ.
ಸೊ ಗೈಸ್, 10 ರೂಪಾಯಿ ಸಿಕ್ತು. ನೀರು ತರಲಿಕ್ಕೆ 10 ರೂಪಾಯಿ ಸಿಕ್ತು ಗೈಸ್.
Congratulation brother.
So guys, ಇಲ್ಲೊಂದು ವಾಟರ್ ಐತೆ ಗೈಸ್.
ಬುಡ ಸಮೇತ ತಿಂತೀರಿ ಎಲ್ಲ ನಂತರ.
ಕೊಡಜ್ಜಿ, ಕೊಡಿ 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 ಕೊಡಿ. ತಗೋ ತಗೋ, ನೀರೊಂದು ಕಣ.
ನೀರೊಂದು. ಏಯ್, ಕೊಡು 10 ರೂಪಾಯ.
ಸುಮ್ಮನೆ ಎಷ್ಟಿದ್ರು ಅಂತ 1,000 ರೂಪಾಯಿ ತಟ್ಟಿದ್ರು.
ಬಸ್ ಬರ್ತಾ ಬಸ್. ಸೊ ಗೈಸ್, ಬಸ್ ಹತ್ತು ಮೇಲೆ ಸಿಗ್ತೀವಿ ಗೈಸ್. ಇತ್ತಾಗ್ತೀರಿ ಈಗ.
ಫೈನಲಿ ನಮ್ಮ ಮನೆಗೆ ಬಂದ್ವಿ. ಸೊ ತುಂಬ ಬಿಸಿಲು ಗೈಸ್. ಅಲ್ಲಿಂದ ನಡ್ಕೊಬಂದು ಆಮೇಲೆ ನಮ್ಮ ತಾತ ಹತ್ತಿಸ್ಕೊಂಡು ಇಳಿಗೆ ಬಂದ್ರೆ ಯಾರೂ ಇಲ್ಲ. ಬಸ್ಸಲ್ಲೆಲ್ಲ ತುಂಬ ಬಿಸಿಲು, ಜಾಗ ಇಲ್ಲ, ಏನೋ ತುಂಬ ಹಿಂಸೆ ಆಯಿತು ಗೈಸ್.
ಅಮ್ಮ ಬೇರೆ ಕೂತಿದ್ಲು ಸರ್, ಅಮ್ಮ ಬೇರೆ ಇವನೊಬ್ಬ.
ಇವ್ರು ಏನು ಮೀಸೆ ನೋಡಿದ್ರೆ ಮೀಸೆ. ತುಂಬ ಬಿಸಿಲಿತ್ತು, ನಡ್ಕೊ ಬರೋಷ್ಟು ಹಂಗೆ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಬಂದ್ವಿ.
ಬಂದ್ವಿ.
ಸೊ ಇವಾಗ ಫೈನಲ್ ಬಂದ್ಬಿಟ್ಟು ಮನೆಗೆ. ಹೂ, ನಮ್ಮಮ್ಮ ಎಲ್ಲಿಗೋಯ್ತು? ಸಣ್ಣಮ್ಮ, ಅದೇನು ಹೇಳ್ತಾರೆ ಏನು?
ಹೋಗಿದ್ದೆ ಕೊಟ್ಬಿಟ್ಬಿಡಪ್ಪ ನನ್ನ ಡ್ರೆಸ್ಸು ತಕ್ಕೋಕ್ಸಕ್ಕೆ.
ಹಾಂ, ಕಾಸು ಕೊಡ್ಬೇಕು ಅಂದ್ರೆ ಬ್ಯಾಗ್ ಕೊಡ್ತಾ ಇದೀಯಾ?
ಏ ಕೊಟ್ಬಿಟ್ಟು ನಾಳೆಗೆ ಬೇಕಂತೆ ಒಂದು ಸ್ವಲ್ಪ ಅರ್ಜೆಂಟ್ ಹಾಕೊಡಿ.
ಹಾಂ, ನಾನು ನಮ್ಮ ಅಜ್ಜಿ ಮನೆ ಹೋಗ್ತೀನಿ. ಸೊ ಗೈಸ್, ನಾನು ನಮ್ಮ ಮನೆ ಹೋಗ್ತೀನಿ ಗೈಸ್.
ಹಂಗೆ ಕೊಟ್ಬಿಟ್ಟು ಹೇಳ್ಬಿಟ್ಟು ಹೋಗು.
ಹಾಂ,
ಹೇಳ್ಬಿಟ್ಟು ಹಂಗೆ ಹೋಗು, ಅವಳನ್ನ ಕರ್ಕೊಂಡು ಹೋಗ್ಬೇಕು.
ಹ್ಞೂ, ಅವಳಕ್ಕೆ ನಮ್ಮ ಫ್ರೆಂಡ್ಸ್ ಇದಾರೆ ನೋಡೆ. ಆ ಬಂದ್ರ? ಆ ನೀನ್ ಬೈಲೆ, ನೀನ್ ಬಾ, ಕಡಕ್ ಬಿಡ್ ಬಾಯ್ಲಿ ಹಸವ. ಏ ಬಾರ. ಓಕೆ, ಸೊ ಗೈಸ್, ಇವಾಗ ನಾವು ನಮ್ಮ ತೋಟದಲ್ಲಿ ಬಂದಿದ್ದೀವಿ ನೋಡಿ. ನಮ್ಮ ತೋಟದಲ್ಲಿ ಇದ್ದೀವಿ. ತೋಟದಲ್ಲಿ ಇದು ನಾಯಿ ರೂಮ್ ಗೈಸ್, ನಾಯಿ ಸುತ್ತಾಯ್ತು. ಇದು ಕೂಡ ನಮ್ಮ ಮಿಷಿನ್ ಮನೆ. ಇಲ್ಲಿ ರೋಸ್ಗಳೆಲ್ಲ ಐತೆ ನೋಡಿ. ಸಣ್ಣ ಬಾ ಇಲ್ಲಿ. ಸೊ ಗೈಸ್, ಇದು ಒಂದು ರೋಸ್ ಐತೆ ನೋಡಿ, ನೋಡಿದೀವಿ. ಇದು ರೋಸ್ ಐತೆ. ಯಾಕೆ ಸಣ್ಣಮ್ಮ? ಅಯ್ಯೋ, ನಾನು ಎದ್ಕೊಂಬಿಟ್ಟಿ. ಆ ಸಪ್ಪ. ಗೈಸ್, ಇಲ್ಲಿ ಒಂದು ರೋಸ್ ಐತೆ. ಇಲ್ಲಿ ಯಾವ ಗಿಡ ಸರ್ ಇದು? ಇದೇನೋ ಹೇಳ್ದಲ್ಲ ಇದು? ಇದೇನೋ ಹೇಳ್ದಲ್ಲ?
ಮಲ್ಲಿಗೆ ಹೂವು.
ಮಲ್ಲಿಗೆ ಹೂವು ಐತೆ ಗೈಸ್, ತುಳಸಿ ಗಿಡ.
ಇನ್ನೊಂದು ಬೈದಾಗ
ಸೊ ಗೈಸ್, ಇಲ್ಲಿ ಯಾವುದೋ ಬಟನ್ಸ್ ಹೂವು. ಇದು yellow colour rose, pink colour. So guys, ಕುರಿಗಳು ಇಟ್ಬಿಟ್ಟಿದ್ದೀನಿ. ಇದು ಬಾಳೆ ಇದು. ಸೊ ಗೈಸ್, ನಮ್ಮ ಡ್ಯಾಡಿ ಅವರು ಜ್ಯೂಸ್ ಮಾಡಿಕೊಟ್ರು, ಕರ್ಬೂಜ ಜ್ಯೂಸ್ ಕುಡಿತಾ ಇದ್ದೀನಿ. ನಮ್ಮಮ್ಮ ಕಸ ಗುಡಿಸ್ತಾರೆ. ಸೊ ನಿಂಗೆ ಜ್ಯೂಸು ಮಿಕ್ಸಿ ಜೋಯಿ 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 ಅಂತದೆ.
ಬತಾಣಿ.
ಜ್ಯೂಸ್ ರೆಡಿ ಆಗಿದೆ ಗೈಸ್ ನಮಗೆ.
ನಮ್ಗೆ ಈಗ ಅವನಿಗಾಗಿದೆ, ಅಣ್ಣ ತಂಗಿರ್ಗಾಗಿದೆ, ನಮಗೆ ಮತ್ತು ಅವರಪ್ಪಂಗೆ.
ಆಡ್ತಿದ್ದೆ ಕ್ರಿಕೆಟು, ವಾಲಿಬಾಲು, ಫುಟ್ಬಾಲ್ ಎಲ್ಲ ಆಡ್ತಿದ್ವಿ ಗೈಸ್. ನಮ್ಮ ಅಮ್ಮ ಅವರೆಲ್ಲ ಗೈಸ್ ಎಲ್ಲ ಬಿಸಿಲಲ್ಲಿ ಆಗ್ತಿರ್ತೀಯ ಬಾ ಅಂದ್ಬಿಟ್ಟು ಇಟ್ಟು ಎರಡು ಕೆರೆಗೆ ಬಿತ್ತು ಗೈಸು. ಎರಡು ಪೀಸ್ ಸೇಬಿತ್ತು, ತಿಂತಾಯಿದ್ದೀನಿ ಗೈಸು. TV on ಮಾಡ್ಬಿಟ್ಟು ನೋಡ್ತಾ ತಿಂತಾಯಿದ್ದೀನಿ ಗೈಸು. ನಮ್ಮ ಅಮ್ಮಂತ ಹೋಗಿ ಬನ್ನಿ ಹೋಗೋಣ, ಏನು ಮಾಡೋಣ ಅಮ್ಮ. ಸಣ್ಣಮ್ಮ ಅಷ್ಟಮ್ಮ ಗೈಸ್, ನಮ್ಮಮ್ಮ ಕುರಿಗಳಿಗೆಲ್ಲ ಮೇವು ಹಾಕಿ ನೀರು ಬಿಡ್ತಾವ್ರೆ, ನೀರು ಬಿಡ್ತಾವ್ರೆ. ಏನು ಮಾತಾಡ್ತಿಲ್ವಲ್ಲಮ್ಮ? ಸಣ್ಣಮ್ಮ, ಏನನ್ನ ಮಾತಾಡಮ್ಮ.
ನೀನ್ ಮಾತಾಡ.
ನಾನು ಮಾತಾಡಮ್ಮ ಅಂದ್ರೆ ಇನ್ ನಮ್ಮಮ್ಮ ಬೀಗ ಹಾಕ್ತವ್ರೆ. ಸೊ ಗೈಸ್, ನಮ್ಮ ತೋಟ ಹೆಂಗೇನಿದೆ ಒಂದು ವೀಡಿಯೋ ಮಾಡೋದು ಹಾಕ್ತೀನಿ ಗೈಸ್, ವೆಯ್ಟ್ ಮಾಡಿ. ಇನ್ನು ಸುಮಾರು ಪ್ಲಾಂಟ್ಗಳೆಲ್ಲ ಇದೆ ಗೈಸ್, ಎಲ್ಲ ತೋರಿಸ್ತೀನಿ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲೋ ಹೋಯ್ತವ್ರೆ, ಏನೋ ಮಾಡಬೇಕು ಅನ್ಸುತ್ತೆ. ಸರ್, ಏನೋ ಆಂಟಿ ಫೋನ್ ಮಾಡಿತ್ತಲ್ಲ, ಏನು ಇಸ್ಕೊಬರ್ಬೇಕು?
ಡ್ರೆಸ್.
ವಾ, ಈಗ ಅಲ್ಲಿಗೆ ಬೇರೆ ಹೋಗ್ಬೇಕು, ನಾನು ಹೋಗ್ಬೇಕಾ?
ನೀನೇ ಹೋಗ್ಬೇಕು, ಇನ್ಯಾರು?
ಗೈಸ್, ದೇವ್ರಿಗೆ ಹೋಗ್ಬೇಕು ನಾಳೆ, ಡ್ರೆಸ್ ಇಸ್ಕೊಬರ್ಬೇಕು ಹೋಗ್ತಾರಂತೆ ಬೇಕು. ಏ, ನಾನು ಹೋಗಲ್ಲ, ಹೋಗು ಸುಮ್ಮನೆ. ಹ್ಞೂ, ಯಾರು ಹೋಗೋರು ಅವ್ರಿಗೆ ಕಾಸು ಕೊಡು, ಹೋಯ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿ.
ಕಾಸು ಕೊಡ್ತಾರೆ ನಿಮ್ದು.
50 ರೂಪಾಯಿ.
500 ಕೊಡ್ಬೇಕು.
ಹಾಂ.
500 ಕೊಡ್ಮಾ ಅಂತ.
ಆಯಿತು, ನಿನ್ನ ಇಷ್ಟ, 500ನೇ ಕೊಡು.
ಇಸ್ಕೊಬಿಟ್ಟಿಯ ನನಗೆ?
ಎಷ್ಟಾಯ್ತು ನೀವಾ? ಏನು ಮಾಡೋದು ಸಣ್ಣಮ್ಮ? ಏನು ಮಾಡೋದು ಸಣ್ಣಮ್ಮ?
ಆ ಟಿವಿ ಹಾಕ್ಬಿಟ್ಟು ಬಂದಿರಲಿಲ್ಲ, ಆಫ್ ಮಾಡ್ಬಿಟ್ಟು.
ಸಣ್ಣಮ್ಮ. I TV ಏನೋ ಬರ್ತಾನೆ ಇಲ್ಲ ವಾಗತಿಗೆ.
ನಡಿ ಹೋಗ್ಮ. ದೀಪ ಅಲ್ಲಿ ಹೋಗಿ ಸ್ನಾನ ಮಾಡಿ ದೀಪ ಹಚ್ಬೇಕು.
ಸೊ ಗೈಸ್, ಮಾಡೋಗೈತಮ್ಮಿ. ಏನ್ ಮಾಡ್ಬೇಕು?
ಅಲ್ಲೂ ಸ್ನಾನ ಮಾಡ್ಬೇಕು.
ಹೂವುಗಳು ಕಿತ್ಕೋ. ಹಾ, ಹೂವುಗಳು ಕಿತ್ಕೋ ಸಣ್ಣಮ್ಮ.
ಹೂವು ಕಿತ್ಕೊಂಡು ಆಗಲ್ಲ ಕಣೆ.
ತಿರುವಿ ಎಲ್ಲ ಕೆಲಸ ಆಯಿತು. ಮನೆಗೆ ಹೋಗಿ ಇನ್ನು ಸ್ನಾನ ಮಾಡಿ ನಮ್ಮಮ್ಮ ದೀಪ ಹಚ್ಚುತ್ತೆ, ಮಾಡಬೇಕು. CC ಕ್ಯಾಮ್ರಲ್ಲಿ ಇಟ್ಟಿದ್ದೀವಿ. ಜೀವ ಜಲ್ ಅಂತದೆ ಗೈಸ್. ನಿಮ್ಮ ಅಮ್ಮನಿಗೆ ಮರು ಅಂದ್ರೆ ಮರು. ಯಾವತ್ತಾರು ಬರ್ಲಿ ಬಿಡ್ರಿ, ಒಂದ್ ಅಪ್ಪ ಬೀಗ ಹಾಕಿದ್ಮೇಲೆ ಯಾವ ಇದಾದ್ರೂ ಎಲ್ಲ ಗೈಸ್ ಎರಡೆರಡು ಸಲ ಮೂರ್ ಮೂರ್ ಸಲ ನೋಡುತ್ತೆ. ಮರು ಅಂದ್ರೆ ಮರು, ಫುಲ್ ಮರು ಗೈಸ್. ಬೀಗ ಹಾಕಿದನೋ ಇಲ್ವೋ, ಹಾಕಿದನೋ ಇಲ್ವೋ, ಹಾಕಿದನೋ ಇಲ್ವೋ ಅಂತ ನಾಲ್ಕು ನಾಲ್ಕು ಸಲ ಬೀಗ ಓಪನ್ ಮಾಡೋದು, ಏನಾನ ಆಫ್ ಆನ್ ಮಾಡಿದಾನ ಆನ್ ಮಾಡಿದ ಮಾಡೋದು ಎಲ್ಲ ಗೈಸ್ ಇದೆ. ನಮ್ಮೊಂದು ಮರು ಅಂದ್ರೆ ಮರು, ಅಷ್ಟು ಮಟ್ಟಿಗೆ ಮರು ಐತೆ. ಮರುನೇ ಇಲ್ಲ, ಆಕ್ಟಿಂಗ್ ಆಡೋರು ಸ್ವಲ್ಪ ಟೈಮ್ ಸ್ಪೆಂಡ್ ಆಗಲಿ ಅಂದ್ಬಿಟ್ಟು.
ಚೆನ್ನಾಗೈತೆ. ಬೀಗ ತೆಗಿ ತಿನ್ಸ್ಮ.
ಅವಾಗು ಸುಮ್ಮನೆ ಚಿಲಕ ಯಾಕೆ ತೆಗಿಬೇಕು? ಹಿಂಗೆ ಹೇಳೋದ್ರ ಐತಲ್ಲ. ಸೊ ಗೈಸ, ಇಲ್ಲಿ ಇಲ್ಲಿ
ಇಲ್ಲ ಕೊಡ್ಲಾ?
ಗೈಸ್, ನಮ್ಮಮ್ಮ ಬಟ್ಟೆ ಇಸ್ಕೊಬರೋ ಕಳ್ಸಿತ್ತು, ನಾನೇ ಬಟ್ಟೆನೇ ಬಂದ್ಬಿಡ್ತೀನಿ.
Hi friends.
ಹಾಂ.
ನಮ್ಮ ಮನೆ ಪಕ್ಕ ಆಂಟಿ, ಮನು ಆಂಟಿ.
ಓಟ್ ಬತ್ತೀಯಾ? ಟಾಟಾ.
ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.
ಮನು ಆಂಟಿ ಅಂತ ಇವ್ರ ಹೆಸರು. ಏನಂತ I ಪ್ರಸಿದ್ಧ. ಸೊ ಗೈಸ್, ಬಟ್ಟೆ ಎಲ್ಲ ಸಿಕ್ತು. ಗೈಸ್, ಯಾರು ಬರೋದಿಲ್ಲ. ಏನೋ ಯಾವ್ದೋ ಒಂದ್ ಬೆಟ್ಟ. ಆ? ಯಾವಾಗ ನೋಡಿದ್ರಿ vlog? ಮಾತಾಡ್ತಿಲ್ಲ.
ಕತ್ತೆ ಬಾಲ ಕುದುರೆ ಜುಟ್ಟು, ಕತ್ತೆ ಬಾಲ ಕುದುರೆ ಜುಟ್ಟು.
ಯಾರಿಲ್ಲ ಮನೇಲಿ? ಸಣ್ಣಮ್ಮ, ಓಯ್ ಸಣ್ಣಮ್ಮ, ಮನೇಲಿ ಯಾರು ಇಲ್ಲ. ಈ vlogನ ಫಿನಿಶ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹೇಗೈತೆ. ಸೊ ದೇವ್ರಿಗೆ ಹೋಗ್ಬೇಕು. ಸೊ ಎಲ್ಲ ತೊಳೆದು ನೀಟಾಗಿ ಒಟ್ಟು ಮಡಗಿದ್ದಾರೆ. ನಮ್ಮಮ್ಮ ಇಲ್ಲಿ ಪಾತ್ರೆ ಬೆಳಗ್ತವ್ರೆ ಗೈಸು. ಇನ್ನು ಬಟ್ಟೆ ಒಗಿಬೇಕು, ಪಾತ್ರೆ ಬೆಳಗ್ಬೇಕು, ಕೆಲಸ ಮಾಡ್ದಂತೆ ಫೋನ್ ನೋಡ್ತಾ ಕೂತಿದ್ರು.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ಸನಮ್ಮ, ಹಾಯ್ ಸನಮ್ಮ. ಸೊ ಗೈಸ್, ಯಾವ ದೇವ್ರಿಗೆ ಹೋಗ್ತಿದೀವಿ ಅಂತಂದ್ರೆ, ಸೊ ಗೈಸ್, ನಾಳೆ ದೇವ್ರಿಗೆ ಹೋಗ್ತೀವಿ. ಯಾವ ದೇವರು, ಏನೇನಾಗತ್ತೆ ಎಲ್ಲ ತೋರಿಸ್ತೀನಿ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಪ್ಲೀಸ್ ವೆಯ್ಟ್ ಮಾಡಿ. ಯಾವ ದೇವ್ರಿಗೆ ಹೋಗ್ತೀವಿ, ಏನೇನು ಆಗುತ್ತೆ ಎಲ್ಲ ತೋರಿಸ್ತೀನಿ ಗೈಸ್. ಸ್ವಲ್ಪ ನೆಕ್ಸ್ಟ್ ವೀಡಿಯೋಗ ವೆಯ್ಟ್ ಮಾಡಿ ಗೈಸ್. ನೋಡಿ ಗೈಸ್, ನಮ್ಮ ಅಮ್ಮ ಇಲ್ಲಿ ಹೆಂಗೆ ಆಟಾಡ್ತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀರಾಟ ಆಡ್ತವ್ರೆ, ನೀರಾಟವ, ನೀರಾಟ ಆಡ್ತವ್ರೆ, ನೀರಾಟವ ಗೈಸು. ನಿನಗೆ ಗೊತ್ತಮ್ಮ, ನಿನಗೆ ಗೊತ್ತಮ್ಮ, ನಿನಗೆ ಗೊತ್ತಮ್ಮ. ಈ ಬಟ್ಟೆ ಯಾರವು ಎಲ್ಲ? ಥು. ಏನಾಗೋದು ಸಣ್ಣಮ್ಮ? ಸೊ ಗೈಸ್, ಮನೆಯಲ್ಲ ಹೊಸವ್ರೆ, ತೋರಿಸ್ತೀನಿ ನಾನು ಗೈಸ್. ಇಲ್ಲಿ ನೀಟಾಗಿ ಒರೆಸ್ಬಿಡ್ತಾರೆ ಗೈಸ್. ನಂಬುತ್ತಾರೆ. ಯಾಕೆ ಏನ್ ತೆಗಿಯಬೇಡ? ಹಾಂ, ನಮ್ಮ ಚಿಕ್ಕಪ್ಪ ಬಂದು ಏನು ಹೇಳ್ತಿದ್ದು, MI versus Celeste match ನಡೀತೈತೆ, ನೋಡ್ತಾ ಇದೀವಿ. ಆರ್ತಿಕ್ ಪೈಸ್ ಬಂಪರ್ ಲಾಟ್ರಿ. ನನ್ನ ತಂಗಿ ಏನೋ ಕೊಟ್ಟೋದ ಬಿಸ್ಕೆಟ.
ಏ ಮುಂದೆ ಸುಮ್ಮನೆ ಲೂಸ್ ಬಂದ್ಬಿಟ್ಟದ ಅದು ಬೇರೆ.
ಇವೆಲ್ಲ ಮಾಮೂಲು. ಕಂಟ್ರೋಲ್, ಕಂಟ್ರೋಲ್, ಸಮಾಧಾನ.
ಯಾರಿಗೆ?
ತಗೋ. ತಿನ್ನೇನ? ತಿನ್ನಮೆ ತಿನ್ನಮೆ ತಿನ್ನು.
ಹೆಂಗ್ ಜಗಳ ಆಡ್ತಾರೆ ನೋಡಕ್ಕೆ ಶುರು. ಸಿಕ್ತಾ ಕ್ಯಾಚ್ ಔಟು. ಇತ್ತಿನಕ್ಕೆ ಇವರು ಜಂಟಿದ್ದಾರೆ. ನಮ್ಮ ಯಾವ ನಮ್ಮ ಮತ್ತು ಕೊಯ್ಬ ಮೇಲೆ ಚೆನ್ನಾಗಿ ಹೋಗ್ತಾರೆ. ಸಿಕ್ಸ್, ನಾನು ಫೋರ್. ಇಪ್ ಇಪ್ ಹುರ್ರೇ ಫೋರ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಈಗ ಕಮ್ಮಿ ಬಂದೋಳೆ ಈಗ.
ಗೈಸ್, ಬೈಕ್ ತಗೊಳ್ಳೆ.
ಏಯ್, ಹೋಗುದು ಸುಮ್ಮನೆ ತಲೆ ಬೇಡ. ತನು ನಾ ಹೊಡ್ಬಿಡ್ತೀನಿ ಯಾಕೆ? ಹೋದೆ.
ಏನವ?
ನೋಡಿ ಗೈಸ್, ಹೆಂಗೆ ಕೇಳ್ತಾಳೆ.
ನೀನ್ ಇಸ್ಕೊ ಬಾ. ಎಲ್ಲಿ?
5 ನಿಮಿಷ ಕೂತ್ಕೊತಾರೆ, 5 ನಿಮಿಷ, 5 ನಿಮಿಷ, 5 ನಿಮಿಷ.
ಪಟ್ಟಣ ಸರ್.
ಹೊಡ್ತಾರೆ.
ಇವತ್ತು ಸಂಜೆ ದೇವಸ್ಥಾನಕ್ಕೆ ಹೋಗ್ತೀವಿ. ಹೆಂಗೆ ಹೋಗ್ತೀವಿ, ಯಾವ ಥರ ಎಂಜಾಯ್ ಮಾಡ್ಕೊ ಹೋಗ್ತೀವಿ, ಯಾವ ದೇವಸ್ಥಾನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಗೈಸ್. ಇವತ್ತು ಇಲ್ಲಾಗಿ ಇಷ್ಟ ಆಗಿರತ್ತೆ. ಚೆನ್ನಾಗಿದ್ರು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗ್ತಾರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.